Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವಾಗ ನೀವು ನೋಡ್ತಾ ಇದ್ದೀರಾ, ನಮಗೆ ನಿಫ್ಟಿ ಬಂದು ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದೆ, ಓಕೆನಾ? ಈ ಲೆವೆಲ್ ಮತ್ತೆ ಈ ಲೆವೆಲ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು. ಸೊ ಡೌನ್ ಸೈಡ್ಗೆ ನಮಗೆ ಇವತ್ತು ಯಾವ ಥರ ಒಂದು ಪ್ಲಾನ್ ಮಾಡ್ಬೋದು ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಬ್ರೇಕ್ಔಟ್ ಕೊಟ್ಟಿದೆ ಆಲ್ರೆಡಿ. ಇದೊಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಅಪ್ ಟು ಈ ಲೆವೆಲ್ವರೆಗೂ ಒಂದು ಟಾರ್ಗೆಟ್ ಇಡ್ಬೋದು. ಇದ್ರ ಮೇಲೆನೆ ಒಂದು ಸ್ಟಾಪ್ ಲಾಸ್ ಇಡ್ಬೋದು, ಓಕೆನಾ? ಒಂದು ತರ್ಟಿ ಪಾಯಿಂಟ್ಸ್ ಮೇಲೆ, ಓಕೆ. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಬೈ ಚಾನ್ಸ್ ಇಲ್ಲಿಂದ ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ಇಲ್ಲಿವರೆಗೂ ಬರುವಂತ ಚಾನ್ಸಸ್ ಇದೆ. ಅಥವಾ ಈ ಗ್ರೀನ್ ಝೋನ್ ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಬೇಕು. ನಮಗೆ ಅಪ್ ಟು ಎಷ್ಟು twenty three thousand seven hundred ವರೆಗೂ ಒಂದು ಬರುವಂತ ಚಾನ್ಸಸ್ ಇರುತ್ತೆ ನಮ್ಮ ಫಸ್ಟ್ ಟಾರ್ಗೆಟ್. ಅದಾದ್ಮೇಲೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನೋಡುವ. ಕೆಳಗಡೆ ಇನ್ನೂ ಹೋಯ್ತು ಅಂದ್ರೆ ಇನ್ನೊಂದು ಫಿಫ್ಟಿ ಟಾರ್ಗೆಟ್ಸ್ ನಾವು ಕೆಳಗಡೆ ಡೌನ್ ಇಟ್ಬಿಟ್ಟು ನಾವು ಟ್ರೇಡ್ ಮಾಡ್ಬೋದು, ಓಕೆನಾ? ಹಾಗೆ ನಾನು ಕೆಳಗಡೆ ನಮ್ಮ ಲೆವೆಲ್, ನಮ್ಮ ಫೈನಲ್ ಲೆವೆಲ್ ಏನ್ ಹೇಳುತ್ತೆ ಅಂತಂದ್ರೆ ಅಪ್ ಟು ನೋಡಿ ಇಲ್ಲಿವರೆಗೂ ಬರುವಂತ ಚಾನ್ಸಸ್ ಇದೆ ಅಂತ ಹೇಳುತ್ತೆ. ಒಂದು ದೊಡ್ಡ ಫಾಲ್ ಆಗ್ಬೋದು ಅಂತ ಇಲ್ಲಿ twenty three thousand six hundred ವರ್ಗು, ಓಕೆ. ಇದು ನಮಗೆ ಡೌನ್ ಸೈಡ್ ಆಗಿರುತ್ತೆ. ಸೊ ಪ್ರತಿಯೊಂದು ಲೆವೆಲ್ ಅಲ್ಲಿ ನಮಗೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ ಟ್ರೇಡ್ ಮಾಡಬೇಕು. ಸಡನ್ ಆಗಿ ಬ್ರೇಕ್ಔಟ್ ಆಯ್ತು ಅಂದ ತಕ್ಷಣ ಟ್ರೇಡ್ ಮಾಡೋದಲ್ಲ. ಸೊ ಅಲ್ಲಿ ಏನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಮಗೆ ಏನು ಕೆಳಗಡೆ ಮೂವ್ಮೆಂಟ್ ಅಥವಾ ಮೇಲ್ಗಡೆ ಮೂವ್ಮೆಂಟ್ ಕೊಟ್ಟರೆ ಅದು ತುಂಬಾ ಆಕ್ಯುರೇಟ್ ಆಗಿರುತ್ತೆ, ಓಕೆನಾ? ಅದಾದ್ಮೇಲೆ ನೋಡಿ ನಮಗೆ ಮೇಲ್ ಸೈಡ್ ನೋಡೋದಾದ್ರೆ, ಸೊ ಇಲ್ಲಿಂದ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ. ಇಲ್ಲಿ ಮೇಲೆ ಹೋಯ್ತು ಅಂತಂದ್ರೆ ನಾನು ಇಲ್ಲಿ ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ಇವತ್ತು ಏನು ಎಕ್ಸ್ಪೈರಿ ಆಗಿರೋದ್ರಿಂದ ತಗೊಂತೀನಿ. ಯಾವಾಗ ಒಂದು ಸಿಚುವೇಶನ್ ನೋಡಿ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿಗೆ ನಾನು ಟ್ರೇಡ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ, ಇದೇ ತರ ಒಂದು ಮೂರ್ನಾಲ್ಕು ಸಾರಿ ಮೇಲೆ ಕೆಳಗೆ ಹೋಯ್ತು ಅಂದ್ರೆ ನನಗೆ ಇವತ್ತು ಇದ್ರ ಒಳಗಡೆ ಒಂದು ಟ್ರೇಡ್ ಆಗುವಂತ ಚಾನ್ಸಸ್ ಇರುತ್ತೆ ಸೈಡ್ ವೈಸ್, ಓಕೆ. ಇದು ನಮಗೆ ಆಪ್ಷನ್ ಸೆಲ್ಲರ್ಗೆ ಇವತ್ತೊಂದು ಒಳ್ಳೆ ಟ್ರೇಡ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ ಈ ತರ ಒಂದು ಸೈಡ್ ವೈಸ್ ಹೋಯ್ತು ಅಂದ್ರೆ. ಕಾಲ್ ಸೈಡ್ ನೋಡೋದಾದ್ರೆ ನಾನು ಈ ಲೆವೆಲ್ ಬ್ರೇಕ್ ಆಗೋವರೆಗೂ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ, ಓಕೆ. ಇದನ್ನೇನಾದ್ರು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ಅಪ್ ಟು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಯಾವುದು twenty three thousand nine ninety ಈ ರೇಂಜ್, ಓಕೆನಾ? ಸೊ ಇದನ್ನ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ನನಗೆ ಮೇಲ್ ಸೈಡು ಅಂದ್ರೆ ಯಾವಾಗ ಬೇಕಾದ್ರೂ ಡೌನ್ ಆಗುವಂತ ಚಾನ್ಸಸ್ ಇದೆ, ಪ್ರಾಫಿಟ್ ಬುಕಿಂಗ್ ಆಗ್ಬೋದು, ಓಕೆನಾ? ಅಂದ್ರೆ ನಾವು ಕಾಲ್ ಸೈಡ್ ಟ್ರೇಡ್ ಮಾಡೋದನ್ನೇ ತುಂಬಾ ರಿಸ್ಕಿ ಆಗಿರುತ್ತೆ ನಮಗೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಯಾರು ರಿಸ್ಕ್ ತಗೊಳಕ್ ರೆಡಿ ಇರ್ತಾರೆ ಅಂತವ್ರು ಮಾತ್ರ ಇಲ್ಲಿ ಎಂಟ್ರಿ ತಗೋಬಹುದು, ಆ ತರ ಇದೆ ಇಲ್ಲಿ. ಬಟ್ ಡೌನ್ ಸೈಡ್ ನಮಗೆ ಬ್ರೇಕ್ಔಟ್ ಕೊಟ್ಟು ಒಂದು ಕನ್ಫರ್ಮೇಶನ್ ಕೊಟ್ಟು ನಾವು ಆರಾಮಾಗಿ ಒಂದು ಪುಟ್ ಸೈಡ್ ನ ಟ್ರೇಡ್ ಮಾಡಬಹುದು, ಓಕೆ. ಸೊ ಇದು ನಮ್ಮ ಇವತ್ತಿನ ಏನು ನಿಫ್ಟಿಯಲ್ಲಿ ಆಯ್ತು. ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮ್ ಸಿನಾರಿಯೋ ನಾನು ಹೇಳೋದು, ಓಕೆನಾ? ಏನು ಬೇರೆ ಏನು ಡಿಫ್ರೆನ್ಸ್ ಇಲ್ಲ ನಾನು ಬಂದು ಹೇಳೋದು. ಬಟ್ ಡೈಲಿ ನಮಗೆ ಲೆವೆಲ್ಸ್ ಮಾತ್ರ ಚೇಂಜ್ ಆಗುತ್ತೆ. ನೋಡಿ ಇದ್ರ ಮೇಲೇನೆ ಓಪನ್ ಆಗಿದೆ, ಓಕೆನಾ? ನೋಡಿ ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ ಇಲ್ಲಿ. ನೋಡಿ ಇಲ್ಲಿ ಓಪನ್ ಆಯ್ತು, ಮತ್ತೆ ಮೇಲೆ ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನನಗೆ ಈ ಗ್ರೀನ್ ಝೋನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಡ್ತು ಅಂದ್ರೆ ನನ್ನ ಕನ್ಫರ್ಮೇಶನ್ ಸಿಕ್ಕಿದ್ರೆ ಮಾತ್ರ ಅಪ್ ಟು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ, ಓಕೆನಾ? ಅದಾದ್ಮೇಲೆ ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮತ್ತೆ ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಡ್ತೀನಿ. ಫೈನಲಿ ನಾನು ಈ ಗ್ರೀನ್ ಝೋನ್ ಏನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಓಕೆ. ಸೊ ನಾನೊಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. Up to fifty two thousand three hundred ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ನನಗೊಂದು ದೊಡ್ಡ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇದೆ, ಓಕೆ. ಬಟ್ ಅದನ್ನ ನಾವು ಸ್ಟಾಪ್ ಲಾಸ್ ನ ಸ್ಟ್ರಿಕ್ಟ್ ಆಗಿ ಇದ್ರ ಮೇಲೇನೆ ಇಡಬೇಕು, ಓಕೆನಾ? ಸೊ ಅದು ನಮಗೆ ಪ್ರೊಫೆಷನಲ್ ಟ್ರೇಡರ್ ಆಗುವಂತ ಒಂದು ಲಕ್ಷಣ, ಓಕೆನಾ? ನಾವಿಲ್ಲಿ ಬಂತು ಇಲ್ಲ ಇನ್ನ ಕೆಳಗಡೆ ಹೋಗುತ್ತೆ, ನನ್ನ ಲೆವೆಲ್ ಬರಲೇಬೇಕು ಅಂತ ಕೂತ್ಕೊಳ್ಳೋದು ಅದು ತಪ್ಪು. ಮಾರ್ಕೆಟ್ ಹೆಂಗ್ ಹೇಳುತ್ತೆ ನಾವು ಆ ತರ ಒಂದು ಟ್ರೇಡ್ ನ ಪ್ಲಾನ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಬಂದು ಹೇಳ್ತಾ ಇದ್ದೀನಿ, ಸೊ ಈ ಲೆವೆಲ್ ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡ್ರೆ ಹಿಂಗ್ ತಗೊಂತೀನಿ ಅಂತ. ಬಟ್ ಆದ್ರೆ ಪ್ರೆಸೆಂಟ್ ನಾವು ಲೈವ್ ಅಂದ್ರೆ ಆ ಸಿಚುವೇಶನ್ ಅಲ್ಲಿ ಟ್ರೇಡ್ ಮಾಡುವಾಗ ನಮಗೆ ಈ ಲೆವೆಲ್ಸ್ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಮತ್ತೆ ಹಾಗೆ ಕಾಲ್ ಸೈಡ್ ನೋಡೋದಾದ್ರೆ ಈ ಲೆವೆಲ್ ನಮಗೆ ಇಂಪಾರ್ಟೆಂಟ್, ಓಕೆ. ಇದ್ರ ಒಳಗಡೆ ನಾನು ಅಗೇನ್ ಎಂಟ್ರಿ ತಗೊಳ್ಳಲ್ಲ, ಸಿಚುವೇಶನ್ ನೋಡಿ ಎಂಟ್ರಿ ತಗೊಂತೀನಿ, ಓಕೆನಾ. ಇಲ್ಲಿಂದ ಒಂದು ನನಗೆ ಮೇಲೆ ಹೋಗಿ ಆಮೇಲೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ನಾನು ಇಲ್ಲಿ ಒಂದು ಈ ತರ ಒಂದು ಸ್ಕ್ಯಾಲ್ಪಿಂಗ್ ತರ, ಸ್ಕ್ಯಾಲ್ಪಿಂಗ್ ಅಲ್ಲ, ಒಂದು ಕ್ವಿಕ್ ಟ್ರೇಡಿಂಗ್ ತರ ನಾವೊಂದು ಪ್ಲಾನ್ ಮಾಡಬಹುದು. ಸೊ ನನಗೆ ಮೇಲೆ ಹೋಗಬೇಕು ಅಂದ್ರೆ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಬೇಕು. ನಾನು ಕಾಲ್ ಸೈಡ್ ಹೋಗ್ಬೇಕು ಅಂದ್ರೆ ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಈ ಲೆವೆಲ್ ವರೆಗೂ ಮಾತ್ರ ನಾನು ಟಾರ್ಗೆಟ್ ಟ್ರೇಡ್ ಮಾಡ್ತೀನಿ. ಇದಕ್ಕಿಂತ ಮೇಲೆ ನಾನು ಯಾವುದೇ ರೀತಿ ಎಂಟ್ರಿನ ಪ್ಲಾನ್ ಮಾಡಲ್ಲ. ಹೋಗ್ಬೋದು, ಓಕೆನಾ. ಎಷ್ಟು ಬೇಕಾದ್ರೆ ಅದು ಈಗ ಒಂದು ಫಿಫ್ಟಿ ಫೋರ್ ತೌಸಂಡ್ ವರೆಗೂ ಹೋಗ್ಬೋದು. ಬಟ್ ಆದ್ರೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾನು ಸಡನ್ ಆಗಿ ಕಾಲ್ ಸೈಡ್ ಈ ರೆಡ್ ಝೋನ್ ಮೇಲೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ. ಓಕೆ, ನಾವು ಸೇಫ್ ಆಗಿ ಟ್ರೇಡ್ ಮಾಡಬೇಕು. ನಮ್ಗೆ ಇವತ್ತು ಎಂಟ್ರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಅದನ್ನ ನಾವು ಸುಮ್ಮನೆ ನಾವು ದುಡ್ಡನ್ನ ಕಳ್ಕೋಬಾರ್ದು. ಓಕೆ, ಸೊ ಇದೊಂದು ನಮ್ಮ ಮೇನ್ ಒಂದು ಏನು ರೂಲ್ ಆಗಿರುತ್ತೆ ನಮ್ಮ ಟ್ರೇಡಿಂಗ್ ಪ್ಲಾನ್ದು. ಓಕೆ, ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡೋದು, ಓಕೆನಾ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ, ಕೆಲವೊಂದು ಸ್ಟಾಕ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಹಾಗೆ ನಮ್ಮ ವಾಟ್ಸಪ್ ಮತ್ತೆ ಟೆಲಿಗ್ರಾಮ್ ನಂಬರ್ ಬಂದು ಇಲ್ಲಿ ನಿಮಗೆ ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಇದೆ ವಿಡಿಯೋ ಮಧ್ಯದಲ್ಲಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದೆ, ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ಅಲ್ಲಿ ನಮಗೆ ಚಾಟ್ ಮಾಡಿ ನೀವು ಕೇಳ್ಬೋದು, ಓಕೆನಾ. Thank you very much guys.